Mangalore ಇನ ಹೃದಯ ಭಾಗದಲ್ಲಿದ್ದ ಜಿಲ್ಲಾಧಿಕಾರಿ ಕಚೇರಿ ಪಡೀಲ್ಗೆ ಸ್ಥಳಾಂತರವಾಗಿದೆ. ಆದರೆ ಈ ಹಿಂದಿನ ಜಿಲ್ಲಾಧಿಕಾರಿ ಕಚೇರಿ ಇಂದು ಅಕ್ಷರಶಃ ಜನಸಂಚಾರವಿಲ್ಲದೆ ಮೌನವಾಗಿ ರೋಧಿಸುತ್ತಿರುವಂತೆ ಕಾಣುತ್ತಿದೆ. ಜಿಲ್ಲಾಧಿಕಾರಿ ಕಚೇರಿಯ ಮೂರನೇ ಮಹಡಿಯಲ್ಲಿ ನಿಂತರೆ ಸುಂದರ ಸಮುದ್ರ, ಪ್ರಕೃತಿಯ ಸೌಂದರ್ಯ ಕಚೇರಿಗೆ ಬರುವವರಿಗೆ ಉತ್ತಮ ಅನುಭವವನ್ನು ನೀಡುತ್ತಿತ್ತು. ಆದರೆ ಇಂದು ಅದೇ ಕಚೇರಿಯ ದುರಾವಸ್ಥೆ ನೋಡಿದರೆ ಎಂಥವರಿಗೂ ನೋವು ತರುತ್ತದೆ. ಕಾರಣ, ಜಿಲ್ಲಾಧಿಕಾರಿಯವರು ಸ್ಥಳಾಂತರವಾಗುತ್ತಿದ್ದಂತೆಯೇ ಕಟ್ಟಡ ಪಾಳು ಬೀಳುವತ್ತ ಸಾಗುತ್ತಿದೆ. ಕಟ್ಟಡದ ತುಂಬೆಲ್ಲ ಹುಲ್ಲು ಬೆಳೆದು ನಿಂತಿದೆ. ಜಿಲ್ಲಾಧಿಕಾರಿ ಕಚೇರಿಯ ಗೇಟ್ ಮುಂಭಾಗದಿಂದ ಕಚೇರಿಯವರೆಗೆ ಗುಡಿಸದೆ ಸ್ವಚ್ಛಗೊಳಿಸದೆ ಮರದ ಎಲೆಗಳು ಎಲ್ಲೆಂದರಲ್ಲಿ ಹರಡಿಕೊಂಡಿದೆ. ಕಚೇರಿಯ ಬಳಿಯಿದ್ದ ಸಣ್ಣ ಉದ್ಯಾನವನ, ಮರ ಗಿಡಗಳು ನೀರಿಲ್ಲದೆ ಒಣಗಲಾರಂಭಿಸಿದೆ. ಕಚೇರಿಯ ಮುಂಭಾಗ ಒಂದೆರಡು ಕೆಲಸಕ್ಕೆ ಬಾರದ ಕಾರು, ಜೀಪು ಧೂಳು ಹಿಡಿಯುತ್ತಿದೆ. ಕಚೇರಿಯ ಒಳಗೆ ಪ್ರವೇಶಿಸುತ್ತಿದ್ದಂತೆ ಗುಜರಿ ಕಟ್ಟಡದ ಒಂದಕ್ಕೆ ಬಂದ ಅನುಭವವಾಗುತ್ತದೆ. ಆಶ್ಚರ್ಯವೆಂದರೆ ಜಿಲ್ಲಾ ಖಜಾನೆ ಈಗಲೂ ಹಳೆಯ ಜಿಲ್ಲಾಧಿಕಾರಿ ಕಟ್ಟಡದಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ. ಜಿಲ್ಲೆಯ ಜನತೆ ಒಂದಲ್ಲ ಒಂದು ಕಾರಣಕ್ಕಾಗಿ ಈ ಕಚೇರಿಗೆ ಬಂದವರೇ ಆಗಿದ್ದಾರೆ. Mangalore ನಗರದ ಸಮುದ್ರದ ಅಂಚಿಗೆ ಕಟ್ಟಲಾಗಿದ್ದ ಈ ಕಟ್ಟಡ ಹಲವಾರು ವರ್ಷಗಳ ಕಾಲ ಹಲವಾರು ಜಿಲ್ಲಾಧಿಕಾರಿಗಳಿಗೆ ಕಚೇರಿಯಾಗಿದೆ. ಸಾವಿರಾರು ಜನಪರ ಹೋರಾಟಗಾರರನ್ನು ಈ ಜಿಲ್ಲಾಧಿಕಾರಿ ಕಟ್ಟಡ ಕಂಡಿದೆ. ಇನ್ನು ಈ ಕಟ್ಟಡದ ಬಳಿ ಇರುವ ಬ್ರಿಟಿಷರ ಕಾಲದ ಪಾರಂಪರಿಕ ಕಟ್ಟಡದ ಸ್ಥಿತಿಯು ಅವಸಾನದ ಅಂಚಿನಲ್ಲಿದೆ. ಮೇಲ್ಛಾವಣಿಯ ಮರಗಳು ಗೆದ್ದಲು ಹಿಡಿದು ಕುಸಿಯುತ್ತಿದೆ. ಹುಲ್ಲುಗಳು ಬೆಳೆದು ಪಾಳು ಬಿದ್ದ ಕಟ್ಟಡದಂತೆ ಭಾಸವಾಗುತ್ತಿದೆ. Mangalore ಇನ ಪ್ರಮುಖ ಸ್ಥಳವೊಂದರಲ್ಲಿ ಈ ಸರಕಾರದ ಜಮೀನು, ಸರಕಾರದ ಕಟ್ಟಡವನ್ನು ಸಾರ್ವಜನಿಕ ಉದ್ದೇಶದಿಂದ ಬಳಸಿಕೊಂಡು ಹೋಗುವ ಹಳೆಯ ಜಿಲ್ಲಾಧಿಕಾರಿ ಕಟ್ಟಡವನ್ನು ಜನಪರ ಕೆಲಸ ಕಾರ್ಯಗಳು ಉಪಯೋಗಿಸಲು ಬಿಟ್ಟುಕೊಟ್ಟಲ್ಲಿ ಹಳೆ ಜಿಲ್ಲಾಧಿಕಾರಿಯು ಸ್ಥಳದ ನೆನಪು ಸದಾ ಜನರ ಮನಸ್ಸಿನಲ್ಲಿರುವಂತೆ ನೋಡಿಕೊಳ್ಳಬೇಕಿದೆ. ಈ ದಿನ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸುವರೇ ಎಂದು ಕಾದು ನೋಡಬೇಕಿದೆ.